ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ Shiva Purana ದ ವಿದ್ಯೇಶ್ವರ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸೂತಪುರಾಣಿಕರು ಋಷಿಗಳಿಗೆ ಪುಣ್ಯಕ್ಷೇತ್ರಗಳಲ್ಲಿ ವಾಸ ಮಾಡುತ್ತಾ ನಿರಂತರವಾಗಿ ಪುಣ್ಯವನ್ನು ಸಂಗ್ರಹಿಸುವುದು ಯೋಗ್ಯವೆಂದು, ಯಾವ ಸಂದರ್ಭದಲ್ಲಿಯೂ ಪಾಪವನ್ನು ಆಚರಿಸಬಾರದೆಂದು, ಅದಕ್ಕಾಗಿ ಯಾವೆಲ್ಲ ಸದಾಚಾರಗಳನ್ನು ಪಾಲಿಸಬೇಕು ಎಂಬುದನ್ನು ಈ ಅಧ್ಯಾಯದಲ್ಲಿ ವಿವರಿಸುತ್ತಾ, ಸದಾಚಾರ, ಶೌಚಾಚಾರ, ಸ್ನಾನ, ಭಸ್ಮಧಾರಣೆ, ಸಂಧ್ಯಾವಂದನೆ, ಪ್ರಣವ ಜಪ, ಗಾಯತ್ರಿ ಜಪ, ದಾನ, ನ್ಯಾಯವಾದ ಧನೋಪಾರ್ಜನೆ, ಅಗ್ನಿಹೋತ್ರ ಮುಂತಾದವುಗಳ ವಿಧಿ ಹಾಗೂ ಮಹಿಮೆಯ ವರ್ಣನೆಯನ್ನು ಈ ಅಧ್ಯಾಯದಲ್ಲಿ ಮಾಡಿರುತ್ತಾರೆ. ಋಷಿಗಳು ಕೇಳುತ್ತಾರೆ, ಸೂತ ಪುರಾಣಿಕರೇ, ವಿದ್ವಾನ್ ಪುರುಷನು ಪುಣ್ಯಲೋಕಗಳ ಮೇಲೆ ವಿಜಯವನ್ನು ಸಾಧಿಸುವಂತಹ ಸದಾಚಾರವನ್ನು ಈಗ ನಮಗೆ ತಿಳಿಸಿರಿ. ಸ್ವರ್ಗಪ್ರದವಾದ ಧರ್ಮಮಯ ಆಚಾರಗಳನ್ನು ಹಾಗೂ ನರಕಗಳ ಕಷ್ಟಗಳನ್ನು ಕೊಡುವಂತಹ ಅಧರ್ಮಮಯ ಆಚಾರಗಳನ್ನು ವರ್ಣಿಸಿರಿ. ಆಗ ಸೂತ ಪುರಾಣಿಕರು ಹೇಳುತ್ತಾರೆ, ಸದಾಚಾರವನ್ನು ಪಾಲಿಸುವ ವಿದ್ವಾನ್ ಬ್ರಾಹ್ಮಣನೇ ನಿಜವಾಗಿ ಬ್ರಾಹ್ಮಣನೆಂಬ ಹೆಸರನ್ನು ಧರಿಸಲು ಅಧಿಕಾರಿಯಾಗಿದ್ದಾನೆ. ಕೇವಲ ವೇದೋಕ್ತ ಆಚಾರಗಳನ್ನು ಪಾಲಿಸುವವನಿಗೆ ಹಾಗೂ ವೇದಾಭ್ಯಾಸಿಯಾದ ಬ್ರಾಹ್ಮಣನಿಗೆ ವಿಪ್ರ ಎಂಬ ಸಂಜ್ಞೆ ಇರುತ್ತದೆ. ಸದಾಚಾರ, ವೇದಾಚಾರ, ವಿದ್ಯೆ ಇವುಗಳಲ್ಲಿ ಒಂದೊಂದು ಗುಣದಿಂದ ಯುಕ್ತನಾದವನಿಗೆ ದ್ವಿಜ ಎಂದು ಹೇಳುತ್ತಾರೆ. ಯಾರಲ್ಲಿ ಸ್ವಲ್ಪ ಮಾತ್ರ ಆಚಾರ ಪಾಲನೆಯನ್ನು ನೋಡಲಾಗುತ್ತದೋ, ಯಾರು ವೇದಾಧ್ಯಯನವನ್ನು ಸ್ವಲ್ಪವೇ ಮಾಡಿರುವರು, ಯಾರು ರಾಜನ ಸೇವಕರಾಗಿ ಒಂದು ಪುರೋಹಿತ ಅಥವಾ ಮಂತ್ರಿಯಾದಿಯಾಗಿ ಇರುವನು, ಅವನನ್ನು ಕ್ಷತ್ರಿಯ ಬ್ರಾಹ್ಮಣನೆಂದು ಹೇಳುತ್ತಾರೆ. ಕೃಷಿ ಮತ್ತು ವ್ಯಾಪಾರ ಕರ್ಮ ಮಾಡುವವನನ್ನು, ಅಲ್ಪ ಸ್ವಲ್ಪ ಬ್ರಾಹ್ಮಣೋಚಿತ ಆಚಾರವನ್ನು ಪಾಲಿಸುವ ಬ್ರಾಹ್ಮಣನನ್ನು ವೈಶ್ಯ ಬ್ರಾಹ್ಮಣನೆಂದು ಹೇಳುತ್ತಾರೆ. ಯಾರು ಸ್ವತಃ ನೇಗಿಲಿನಿಂದ ಉಳುವನು ಅವನನ್ನು ಶೂದ್ರ ಬ್ರಾಹ್ಮಣನೆಂದು ಹೇಳಲಾಗಿದೆ. ಇತರರ ದೋಷಗಳನ್ನು ನೋಡುವವನನ್ನು ಹಾಗೂ ಪರದ್ರೋಹಿಯನ್ನು ಚಾಂಡಾಲ ದ್ವಿಜನೆಂದು ಹೇಳುವರು. ಅದೇ ರೀತಿ ಕ್ಷತ್ರಿಯರಲ್ಲಿಯೂ ಪೃಥ್ವಿಯನ್ನು ಪಾಲಿಸುವವನು ರಾಜ ಎನಿಸಿಕೊಳ್ಳುವನು. ಇತರರು ರಾಜತ್ವಹೀನ ಕ್ಷತ್ರಿಯರೆಂದು ತಿಳಿಯಲಾಗಿದೆ. ವೈಶ್ಯರಲ್ಲಿಯೂ ಯಾರು ಧಾನ್ಯಾದಿ ವಸ್ತುಗಳ ಕ್ರಯ ವಿಕ್ರಯ ಮಾಡುವರು ಅವರು ವೈಶ್ಯರೆನಿಸುವರು. ಉಳಿದವರನ್ನು ವಣಿಕ್ ಎಂದು ಹೇಳುತ್ತಾರೆ. ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು ಇವರ ಸೇವೆಯಲ್ಲಿ ತೊಡಗಿರುವವನೇ ನಿಜವಾದ ಶೂದ್ರನೆಂದು ಹೇಳಿಸಿಕೊಳ್ಳುವನು. ಉಳುಮೆಯ ಕೆಲಸ ಮಾಡುವವನನ್ನು ವೃಷಲನೆಂದು ತಿಳಿಯಬೇಕು. ಸೇವೆ, ಶಿಲ್ಪ, ಉಳುವುದು ಇದನ್ನು ಬಿಟ್ಟು ಬೇರೆ ವೃತ್ತಿಯನ್ನು ಆಶ್ರಯಿಸುವ ಶೂದ್ರನನ್ನು ದಸ್ಯು ಎಂದು ಹೇಳುತ್ತಾರೆ.
ಇವೆಲ್ಲ ವರ್ಣದ ಮನುಷ್ಯರು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು, ಅಂದರೆ ಎಲ್ಲ ಚತುರ್ವರ್ಣಗಳ ಮನುಷ್ಯರು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂರ್ವಾಭಿಮುಖವಾಗಿ ಮೊಟ್ಟ ಮೊದಲಿಗೆ ದೇವತೆಗಳ ಮತ್ತೆ ಧರ್ಮದ, ಅರ್ಥದ, ಅದರ ಪ್ರಾಪ್ತಿಗಾಗಿ ಪಡುವ ಕ್ಲೇಶಗಳ ಹಾಗೂ ಆಯವ್ಯಯದ ಚಿಂತನೆಯನ್ನು ಮಾಡಬೇಕು. ರಾತ್ರಿಯ ಕೊನೆಯ ಜಾವವನ್ನು ಉಷಃಕಾಲವೆಂದು ತಿಳಿಯಬೇಕು. ಆ ಕೊನೆಯ ಜಾವದ ಮಧ್ಯಭಾಗವನ್ನು ಸಂಧಿ ಎಂದು ಹೇಳುತ್ತಾರೆ. ಆ ಸಂಧಿಕಾಲದಲ್ಲಿ ದ್ವಿಜರು ಎದ್ದು ಮಲಮೂತ್ರಾದಿಗಳನ್ನು ತ್ಯಾಗ ಮಾಡಬೇಕು. ಮನೆಯಿಂದ ದೂರ ಹೋಗಿ ಶರೀರವನ್ನು ಹೊರಗಿನಿಂದ ಮುಚ್ಚಿಕೊಂಡು ಹಗಲಿನಲ್ಲಿ ಉತ್ತರಾಭಿಮುಖವಾಗಿ ಕುಳಿತು ಮಲಮೂತ್ರಗಳನ್ನು ತ್ಯಜಿಸಬೇಕು. ಉತ್ತರಾಭಿಮುಖವಾಗಿ ಕುಳಿತುಕೊಳ್ಳಲು ಏನಾದರೂ ತೊಂದರೆಯಿದ್ದರೆ ಬೇರೆ ದಿಕ್ಕಿನ ಕಡೆಗೆ ಮುಖ ಮಾಡಿ ಕುಳಿತುಕೊಳ್ಳಬೇಕು. ಜಲ, ಅಗ್ನಿ, ಬ್ರಾಹ್ಮಣ ಹಾಗೂ ದೇವತೆಗಳು ಇವುಗಳ ಮುಂದೆ ಕುಳಿತುಕೊಳ್ಳಬಾರದು. ಮಲತ್ಯಾಗ ಮಾಡಿ ಎದ್ದ ಮೇಲೆ ಮಲವನ್ನು ನೋಡಬಾರದು. ಅನಂತರ ಜಲಾಶಯದಿಂದ ಹೊರಗೆ ಹರಿದು ಹೋಗುವ ನೀರಿನಲ್ಲಿ ಶುದ್ಧಿ ಮಾಡಿಕೊಳ್ಳಬೇಕು. ಅಥವಾ ದೇವತೆಗಳ, ಪಿತೃಗಳ, ಋಷಿಗಳ ತೀರ್ಥಗಳಲ್ಲಿ ಇಳಿಯದೆಯೇ ದೊರೆತ ನೀರಿನಿಂದ ಶುದ್ಧಿ ಮಾಡಿಕೊಳ್ಳಬೇಕು. ಗುದಕ್ಕೆ 7, 5 ಅಥವಾ 3 ಬಾರಿ ಮೃತ್ತಿಕೆಯನ್ನು ಹಚ್ಚಿ ಶುದ್ಧ ಮಾಡಿಕೊಳ್ಳಬೇಕು. ಲಿಂಗವನ್ನು ಮಣ್ಣನ್ನು ಹಚ್ಚಿ ತೊಳೆಯಬೇಕು. ಲಿಂಗ ಮತ್ತು ಗುದದ ಶುದ್ಧಿಯ ಬಳಿಕ ಎದ್ದು ಬೇರೆಡೆಗೆ ಹೋಗಿ ಕೈಕಾಲುಗಳನ್ನು ತೊಳೆದು 8 ಬಾರಿ ಬಾಯಿ ಮುಕ್ಕಳಿಸಬೇಕು. ಶಾಸ್ತ್ರದಲ್ಲಿ ಹೇಳಿದ ಮರದ ಎಲೆಯಿಂದ ಅಥವಾ ಸಣ್ಣ ಕಡ್ಡಿಯಿಂದ ನೀರಿನ ಹೊರಗೆ ಹಲ್ಲುಗಳನ್ನು ಉಜ್ಜಬೇಕು. ಹಲ್ಲು ಉಜ್ಜಲು ತರ್ಜನಿಯನ್ನು ಉಪಯೋಗಿಸಬಾರದು. ಹೀಗೆ ದಂತಧಾವನದ ವಿಧಿಯನ್ನು ಹೇಳಲಾಗಿದೆ. ಅನಂತರ ಜಲಸಂಬಂಧಿ ದೇವತೆಗಳನ್ನು ನಮಸ್ಕರಿಸಿ, ದೇವತೆ ಅಂದರೆ ಜಲಸಂಬಂಧಿ ದೇವತೆಗಳಿಗೆ ನಮಸ್ಕರಿಸಿ ಮಂತ್ರಗಳನ್ನು ಪಠಿಸುತ್ತಾ ಜಲಾಶಯದಲ್ಲಿ ಸ್ನಾನ ಮಾಡಬೇಕು. ಕತ್ತಿನವರೆಗೆ ಅಥವಾ ಸೊಂಟದವರೆಗೆ ನೀರಿನಲ್ಲಿ ನಿಂತುಕೊಳ್ಳುವ ಶಕ್ತಿ ಇಲ್ಲದಿದ್ದರೆ ಮೊಣಕಾಲಿನವರೆಗೆ ನೀರಿನಲ್ಲಿ ನಿಂತು ತನ್ನ ಮೇಲೆ ನೀರನ್ನು ಸುರಿದುಕೊಂಡು ಮಂತ್ರೋಚ್ಚಾರಣ ಪೂರ್ವಕ ಸ್ನಾನ ಮಾಡಬೇಕು. ವಿದ್ವಾನ್ ಮನುಷ್ಯನು ಅಲ್ಲೇ ತೀರ್ಥ ಜಲದಿಂದ ದೇವತಾದಿಗಳ ಸ್ನಾನಾಂಗ ತರ್ಪಣಗಳನ್ನು ಮಾಡಬೇಕು. ಅನಂತರ ತೊಳೆದ ಸ್ವಚ್ಛ ವಸ್ತ್ರವನ್ನು ಪಂಚ ಕಚ್ಚವಾಗಿ ಉಟ್ಟುಕೊಳ್ಳಬೇಕು. ಜೊತೆಗೆ ಒಂದು ಉತ್ತರೀಯವನ್ನು ಧರಿಸಬೇಕು. ಏಕೆಂದರೆ ಸಂಧ್ಯಾವಂದನಾದಿ ಎಲ್ಲ ಕರ್ಮಗಳಲ್ಲಿ ಅದರ ಅಂದರೆ ಉತ್ತರೀಯದ ಅವಶ್ಯಕತೆ ಇರುತ್ತದೆ. ನದಿಯೇ ಮುಂತಾದ ತೀರ್ಥಗಳಲ್ಲಿ ಸ್ನಾನ ಮಾಡಿದ ಮೇಲೆ ಸ್ನಾನ ಸಂಬಂಧಿ ಬಿಚ್ಚಿಟ್ಟ ಬಟ್ಟೆಗಳನ್ನು ಅಲ್ಲಿ ತೊಳೆಯಬಾರದು. ಸ್ನಾನದ ನಂತರ ನೆನೆದ ಬಟ್ಟೆಗಳನ್ನು ಬಾವಿಯ ಬಳಿ, ಕೆರೆಯಲ್ಲಿ ಅಥವಾ ಮನೆಗೆ ಕೊಂಡು ಹೋಗಿ ಕಲ್ಲಿನ ಮೇಲೆ, ಕಟ್ಟಿಗೆಯ ಮೇಲೆ ಅಥವಾ ಸ್ವಚ್ಛವಾದ ಜಾಗದಲ್ಲಿ ತೊಳೆದು ಹಿಂಡಬೇಕು. ದ್ವಿಜರಿರ, ವಸ್ತ್ರವನ್ನು ಹಿಂಡಿದ ನೀರಿನಿಂದ ಒಂದು ಶ್ರೇಣಿಯ ಪಿತೃಗಳು ತೃಪ್ತರಾಗುತ್ತಾರೆ. ಅನಂತರ ಜಾಬಾಲಿ ಉಪನಿಷತ್ತಿನಲ್ಲಿ ಹೇಳಿರುವ ಅಗ್ನಿರೀತಿ ಮಂತ್ರದಿಂದ ಭಸ್ಮವನ್ನು ತೆಗೆದುಕೊಂಡು ತ್ರಿಪುಂಡ್ರವನ್ನು ಹಚ್ಚಿಕೊಳ್ಳಬೇಕು. ಈ ವಿಧಿಯನ್ನು ಮಾಡುವ ಮೊದಲೇ ಭಸ್ಮವು ನೀರಿನಲ್ಲಿ ಬಿದ್ದು ಹೋದರೆ ಬೀಳಿಸುವವನು ನರಕಕ್ಕೆ ಹೋಗುತ್ತಾನೆ. ಆಪೋಹಿಷ್ಟ ಇತ್ಯಾದಿ ಮಂತ್ರಗಳಿಂದ ಪಾಪಶಾಂತಿಗಾಗಿ ತಲೆಯ ಮೇಲೆ ನೀರನ್ನು ಪ್ರೋಕ್ಷಿಸಿ ಯಸ್ಯಕ್ಷಯಾಯ ಈ ಮಂತ್ರವನ್ನು ಹೇಳಿ ಕಾಲುಗಳಿಗೆ ನೀರನ್ನು ಚಿಮುಕಿಸಬೇಕು. ಇದನ್ನು ಸಂಧಿಪ್ರೋಷಣವೆಂದು ಹೇಳುತ್ತಾರೆ. ಆಪೋಹಿಷ್ಟ ಇವು ಮೂರು ರುಚೆಯ ಮಂತ್ರವಾಗಿದೆ. ಮೊದಲ ಪ್ರತಿಯೊಂದು ರುಚಿಯಲ್ಲಿ ಗಾಯತ್ರಿ ಛಂದಸ್ಸಿನ ಮೂರು ಮೂರು ಚರಣಗಳಿವೆ. ಇವುಗಳಲ್ಲಿ ಪ್ರಥಮ ರುಚಿಯ ಮೂರು ಚರಣಗಳನ್ನು ಪಠಿಸಿ ಕ್ರಮವಾಗಿ ಕಾಲು, ತಲೆ ಮತ್ತು ಹೃದಯ ಇವುಗಳಿಗೆ ನೀರನ್ನು ಪ್ರೋಕ್ಷಿಸಬೇಕು. ಎರಡನೆಯ ರುಚಿಯ ಮೂರು ಚರಣಗಳನ್ನು ಹೇಳಿ ಕ್ರಮವಾಗಿ ಮಸ್ತಕ, ಹೃದಯ, ಕಾಲು ಇವುಗಳನ್ನು ಪ್ರೋಕ್ಷಿಸಬೇಕು. ಮೂರನೆಯ ರುಚಿಯ ಮೂರು ಚರಣಗಳನ್ನು ಪಠಿಸಿ ಕ್ರಮವಾಗಿ ಹೃದಯ, ಕಾಲು, ಮಸ್ತಕಗಳಲ್ಲಿ ನೀರನ್ನು ಪ್ರೋಕ್ಷಿಸಬೇಕು. ಇದನ್ನು ವಿದ್ವಾಂಸರು ಮಂತ್ರಸ್ನಾನವೆಂದು ಹೇಳುತ್ತಾರೆ. ಯಾವುದೇ ಅಪವಿತ್ರ ವಸ್ತುವಿನ ಸ್ಪರ್ಶವಾದರೆ, ತನ್ನ ಆರೋಗ್ಯ ಸರಿಯಿಲ್ಲದಿದ್ದರೆ, ರಾಜ ಮತ್ತು ರಾಷ್ಟ್ರದ ಮೇಲೆ ಆಪತ್ತು ಬಂದೊದಗಿದರೆ, ಪ್ರಯಾಣದಲ್ಲಿ ಸ್ನಾನಕ್ಕೆ ನೀರು ಸಿಗದೆ ವಿವಶನಾದಾಗ ಮಂತ್ರಸ್ನಾನವನ್ನು ಮಾಡಬೇಕು. ಪ್ರಾತಃ ಕಾಲದಲ್ಲಿ ಸೂರ್ಯಶ್ಚಮ ಮನ್ಯುಶ್ಚ ಮುಂತಾದ ಮಂತ್ರಗಳಿಂದ ಸೂರ್ಯಾನುವಾಕದಿಂದ ಹಾಗೂ ಸಾಯಂಕಾಲದಲ್ಲಿ ಅಗ್ನಿಶ್ಚಮ ಮನ್ಯುಶ್ಚ ಇತ್ಯಾದಿ ಅಗ್ನಿ ಸಂಬಂಧವಾದ ಅನುವಾಕದಿಂದ ಮಂತ್ರಾಚಮನವನ್ನು ಮಾಡಬೇಕು. ಪುನಃ ನೀರಿನಿಂದ ಶರೀರವನ್ನು ಪ್ರೋಕ್ಷಿಸಬೇಕು. ಮಧ್ಯಾಹ್ನ ಕಾಲದಲ್ಲಿಯೂ ಆಪಃಪುನಂತು ಈ ಮಂತ್ರದಿಂದ ಮಂತ್ರಾಚಮನವನ್ನು ಮಾಡಿ ಹಿಂದಿನಂತೆ ಪ್ರೋಕ್ಷಣ ಅಥವಾ ಮಾರ್ಜನವನ್ನು ಮಾಡಬೇಕು. ಪ್ರಾತಃ ಕಾಲದ ಸಂಧ್ಯೋಪಾಸನೆಯಲ್ಲಿ ಗಾಯತ್ರಿ ಮಂತ್ರವನ್ನು ಜಪಿಸಿ ಮೂರು ಬಾರಿ ಸೂರ್ಯನಿಗೆ ಅರ್ಘ್ಯವನ್ನು ಮೇಲಕ್ಕೆತ್ತರಿಸಿ ಕೊಡಬೇಕು. ಬ್ರಾಹ್ಮಣ ಶ್ರೇಷ್ಠರೇ, ಮಧ್ಯಾಹ್ನ ಕಾಲದಲ್ಲಿ ಗಾಯತ್ರಿ ಮಂತ್ರವನ್ನು ಹೇಳಿ ಒಂದೇ ಅರ್ಘ್ಯವನ್ನು ಕೊಡಬೇಕು. ಮತ್ತೆ ಸಾಯಂಕಾಲ ಪಶ್ಚಿಮದ ಕಡೆಗೆ ಮುಖ ಮಾಡಿ ಕುಳಿತುಕೊಂಡೇ ಪೃಥ್ವಿಯಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಪ್ರಾತಃ ಕಾಲ ಮತ್ತು ಮಧ್ಯಾಹ್ನ ಕಾಲದಲ್ಲಿ ಬೊಗಸೆಯಲ್ಲಿ ನೀರನ್ನು ಎತ್ತಿಕೊಂಡು ಬೆರಳುಗಳ ತುದಿಗಳಿಂದ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಮತ್ತೆ ಬೆರಳುಗಳ ಸಂಧಿಯಿಂದ ಸೂರ್ಯನನ್ನು ನೋಡಿ ಅವನಿಗಾಗಿ ಪ್ರದಕ್ಷಿಣೆ ಮಾಡಿ ಶುದ್ಧಾಚಮನವನ್ನು ಮಾಡಬೇಕು. ಸಾಯಂಕಾಲದಲ್ಲಿ ಸೂರ್ಯಾಸ್ತಕ್ಕೆ 2 ಗಳಿಗೆಗಳ ಮುಂಚಿತವಾಗಿ ಮಾಡಿದ ಸಂಧ್ಯೆಯು ನಿಷ್ಫಲವಾಗುತ್ತದೆ. ಏಕೆಂದರೆ ಅದು ಸಾಯಂ ಸಂಧ್ಯೆಯ ಸಮಯವಲ್ಲ. ಸರಿಯಾದ ಸಮಯದಲ್ಲಿ ಸಂಧ್ಯಾವಂದನೆ ಮಾಡಬೇಕೆಂದು ಶಾಸ್ತ್ರದ ಆಜ್ಞೆಯಿದೆ. ಸಂಧ್ಯೋಪಾಸನೆ ಮಾಡದೆ ದಿನ ಕಳೆದು ಹೋದರೆ ಪ್ರತಿಯೊಂದು ಸಮಯಕ್ಕಾಗಿ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳಬೇಕು. ಒಂದು ದಿನ ಕಳೆದು ಹೋದರೆ ಪ್ರತಿಯೊಂದು ಕಳೆದು ಹೋದ ಸಂಧ್ಯಾ ಸಮಯಕ್ಕಾಗಿ ನಿತ್ಯ ನಿಯಮವನ್ನು ಬಿಟ್ಟು 100 ಗಾಯತ್ರಿ ಮಂತ್ರಗಳನ್ನು ಚೆನ್ನಾಗಿ ಜಪಿಸಬೇಕು.
ನಿತ್ಯ ಕರ್ಮವು ಲುಪ್ತವಾಗಿ 10 ದಿನಗಳಿಗಿಂತಲೂ ಹೆಚ್ಚು ಕಳೆದು ಹೋದರೆ ಅದರ ಪ್ರಾಯಶ್ಚಿತ್ತ ರೂಪವಾಗಿ 1,00,000 ಗಾಯತ್ರಿ ಜಪವನ್ನು ಮಾಡಬೇಕು. 1 ತಿಂಗಳು ನಿತ್ಯ ಕರ್ಮವು ಬಿಟ್ಟು ಹೋದರೆ ಪುನಃ ತನ್ನ ಉಪನಯನವನ್ನು ಮಾಡಿಸಿಕೊಳ್ಳಬೇಕು. ಅರ್ಥ ಸಿದ್ಧಿಗಾಗಿ ಈಶಾ, ಗೌರಿ, ಕಾರ್ತಿಕೇಯ, ವಿಷ್ಣು, ಬ್ರಹ್ಮ, ಚಂದ್ರ ಮತ್ತು ಯಮನಂತಹ ಇತರ ದೇವತೆಗಳಿಗೂ ಶುದ್ಧ ಜಲದಿಂದ ತರ್ಪಣವನ್ನು ಮಾಡಬೇಕು. ಮತ್ತೆ ತರ್ಪಣ ಕರ್ಮವನ್ನು ಬ್ರಹ್ಮಾರ್ಪಣೆ ಮಾಡಿ ಶುದ್ಧ ಆಚಮನವನ್ನು ಮಾಡಬೇಕು. ತೀರ್ಥದ ದಕ್ಷಿಣದ ಪ್ರಶಸ್ತ ಮಠದಲ್ಲಿ, ಮಂತ್ರಾಲಯದಲ್ಲಿ, ದೇವಾಲಯದಲ್ಲಿ, ಮನೆಯಲ್ಲಿ ಅಥವಾ ಬೇರೆ ಯಾವುದೇ ನಿಯತ ಸ್ಥಾನದಲ್ಲಿ ಆಸನದಲ್ಲಿ ಸ್ಥಿರತೆಯಿಂದ ಕುಳಿತುಕೊಂಡು ವಿದ್ವಾಂಸನಾದವನು ತನ್ನ ಬುದ್ಧಿಯನ್ನು ಸ್ಥಿರಗೊಳಿಸಿ ಸಮಸ್ತ ದೇವ ದೇವತೆಗಳಿಗೆ ನಮಸ್ಕರಿಸಿ ಮೊದಲಿಗೆ ಪ್ರಣವದ ಜಪ ಮಾಡಿ ಅನಂತರ ಗಾಯತ್ರಿ ಮಂತ್ರವನ್ನು ಜಪಿಸಬೇಕು. ಪ್ರಣವದ ಆ, ಉ, ಮ ಈ 3 ಅಕ್ಷರಗಳಿಂದ ಜೀವ ಮತ್ತು ಬ್ರಹ್ಮನ ಏಕತೆಯನ್ನು ಪ್ರತಿಪಾದಿಸಲಾಗಿದೆ. ಅದನ್ನು ತಿಳಿದುಕೊಂಡು ಪ್ರಣವದ ಜಪವನ್ನು ಮಾಡಬೇಕು. ಜಪಕಾಲದಲ್ಲಿ ಸ್ವಯಂ ಪ್ರಕಾಶ ಚಿನ್ಮಯರಾದ 3 ಲೋಕಗಳನ್ನು ಸೃಷ್ಟಿಸುವ ಬ್ರಹ್ಮ, ಪಾಲಿಸುವ ವಿಷ್ಣು, ಸಂಹಾರ ಮಾಡುವ ರುದ್ರ ಇವರನ್ನು ಉಪಾಸನೆ ಮಾಡುತ್ತಿದ್ದೇನೆ ಎಂದು ಭಾವಿಸಬೇಕು. ಈ ಬ್ರಹ್ಮಸ್ವರೂಪ ಓಂಕಾರವು ನಮ್ಮ ಕರ್ಮೇಂದ್ರಿಯಗಳ ಮತ್ತು ಜ್ಞಾನೇಂದ್ರಿಯಗಳ ವೃತ್ತಿಗಳನ್ನು, ಮನದ ವೃತ್ತಿಗಳನ್ನು, ಬುದ್ಧಿಯ ವೃತ್ತಿಗಳನ್ನು ಸದಾಕಾಲ ಭೋಗ ಮೋಕ್ಷವನ್ನು ಕೊಡುವ ಧರ್ಮ ಹಾಗೂ ಜ್ಞಾನದ ಕಡೆಗೆ ಪ್ರೇರಿತಗೊಳಿಸಲಿ. ಪ್ರಣವದ ಈ ಅರ್ಥವನ್ನು ಬುದ್ಧಿಯಿಂದ ಚಿಂತಿಸುತ್ತಾ ಅದನ್ನು ಜಪ ಮಾಡುವವನು ನಿಶ್ಚಯವಾಗಿ ಬ್ರಹ್ಮನನ್ನು ಪಡೆದುಕೊಳ್ಳುವನು. ಅಥವಾ ಅರ್ಥಾನುಸಂಧಾನವಿಲ್ಲದೆಯೇ ಪ್ರಣವವನ್ನು ಪ್ರತಿದಿನ ಜಪಿಸುವವನು ಇದರಿಂದ ಬ್ರಾಹ್ಮಣತ್ವದ ಅಂದರೆ ಅರ್ಥಾನುಸಂಧಾನ ಇಲ್ಲದೆಯೂ ಪ್ರಣವವನ್ನು ಪ್ರತಿದಿನ ಜಪಿಸಬೇಕು. ಇದರಿಂದ ಬ್ರಾಹ್ಮಣತ್ವದ ಪೂರ್ತಿಯಾಗುತ್ತದೆ. ಬ್ರಾಹ್ಮಣತ್ವದ ಪೂರ್ಣತೆಗಾಗಿ ಶ್ರೇಷ್ಠ ಬ್ರಾಹ್ಮಣನು ಪ್ರತಿದಿನ ಪ್ರಾತಃ ಕಾಲದಲ್ಲಿ 1000 ಗಾಯತ್ರಿ ಮಂತ್ರವನ್ನು ಜಪಿಸಬೇಕು. ಮಧ್ಯಾಹ್ನ ಕಾಲದಲ್ಲಿ 100 ಬಾರಿ ಮತ್ತು ಸಾಯಂಕಾಲದಲ್ಲಿ 28 ಬಾರಿ ಜಪದ ವಿಧಾನವಿದೆ. ಬೇರೆ ವರ್ಣದ ಜನರು ಅರ್ಥಾತ್ ಕ್ಷತ್ರಿಯ ಮತ್ತು ವೈಶ್ಯರು 3 ಸಂಧ್ಯೆಗಳಲ್ಲಿ ಯಥಾಸಾಧ್ಯ ಗಾಯತ್ರಿ ಜಪವನ್ನು ಮಾಡಬೇಕು. ಶರೀರದೊಳಗೆ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರ, ಅನಾಹತ, ಆಜ್ಞಾ ಮತ್ತು ಸಹಸ್ರಾರ ಈ 6 ಚಕ್ರಗಳಿವೆ. ಇವುಗಳಲ್ಲಿ ಮೂಲಾಧಾರದಿಂದ ಹಿಡಿದು ಸಹಸ್ರಾರದವರೆಗೆ 6 ಸ್ಥಾನಗಳಲ್ಲಿ ಕ್ರಮಶಃ ವಿದ್ಯೇಶ್ವರ, ಬ್ರಹ್ಮ, ವಿಷ್ಣು, ಈಶಾ, ಜೀವಾತ್ಮ ಮತ್ತು ಪರಮಾತ್ಮ ಸ್ಥಿತರಾಗಿದ್ದಾರೆ. ಇವೆಲ್ಲವುಗಳಲ್ಲಿ ಬ್ರಹ್ಮ ಬುದ್ಧಿಯನ್ನಿರಿಸಿ ಅವುಗಳ ಏಕತೆಯ ನಿಶ್ಚಯವನ್ನು ಮಾಡಬೇಕು. ಆ ಬ್ರಹ್ಮವು ನಾನೇ ಆಗಿದ್ದೇನೆ ಎಂಬ ಭಾವನೆಯಿಂದ ಪ್ರತಿಯೊಂದು ಶ್ವಾಸದೊಂದಿಗೆ ಸೋಹಂ ಇದನ್ನು ಜಪಿಸಬೇಕು. ಇವೇ ವಿದ್ಯೇಶ್ವರ ಮುಂತಾದವರನ್ನು ಬ್ರಹ್ಮರಂಧ್ರದಲ್ಲಿ ಹಾಗೂ ಶರೀರದ ಹೊರಗೂ ಭಾವಿಸಬೇಕು. ಪ್ರಕೃತಿಯ ವಿಕಾರವಾದ ಮಹತ್ವದಿಂದ ಹಿಡಿದು ಪಂಚಭೂತಗಳವರೆಗೆ ತತ್ವಗಳಿಂದ ಉಂಟಾದ ಶರೀರವನ್ನು, ಇಂತಹ ಸಾವಿರಾರು ಶರೀರಗಳನ್ನು ಒಂದೊಂದಾಗಿ ಅಜಪ ಗಾಯತ್ರಿಯ ಜಪದಿಂದ ಒಂದೊಂದಾಗಿ ಕ್ರಮವಾಗಿ ಅತಿಕ್ರಮಿಸಿ ಜೀವಿಯನ್ನು ನಿಧಾನವಾಗಿ ಪರಮಾತ್ಮನೊಂದಿಗೆ ಒಂದಾಗಿಸುವುದು. ಹೀಗೆ ಜಪದ ತತ್ವವನ್ನು ಹೇಳಲಾಗಿದೆ. 100 ಅಥವಾ 28 ಮಂತ್ರ ಜಪದಿಂದ ಅಷ್ಟೇ ಶರೀರಗಳ ಅತಿಕ್ರಮಣವಾಗುತ್ತದೆ. ಈ ಪ್ರಕಾರದ ಮಂತ್ರ ಜಪವನ್ನು ಆದಿಕ್ರಮದಿಂದ ವಾಸ್ತವಿಕ ಜಪವೆಂದು ತಿಳಿಯಬೇಕು. 1000 ಜಪವು ಬ್ರಹ್ಮಲೋಕವನ್ನು ಕೊಡುವುದಾಗಿದೆ. 100 ಜಪವು ಇಂದ್ರ ಪದವಿಯನ್ನು ಕೊಡುವುದೆಂದು ತಿಳಿಯಲಾಗಿದೆ. ಬ್ರಾಹ್ಮಣೇತರರು ಆತ್ಮರಕ್ಷಣೆಗಾಗಿ ಮಾಡುವ ಸ್ವಲ್ಪ ಮಾತ್ರ ಜಪದಿಂದ ಅವರು ಬ್ರಾಹ್ಮಣ ಕುಲದಲ್ಲಿ ಹುಟ್ಟುತ್ತಾನೆ. ಪ್ರತಿದಿನವೂ ಸೂರ್ಯೋಪಸ್ಥಾನ ಮಾಡಿದ ಬಳಿಕ ಮೇಲೆ ಹೇಳಿದಂತೆ ಜಪಾನುಷ್ಠಾನವನ್ನು ಮಾಡಬೇಕು. 12 ಲಕ್ಷ ಗಾಯತ್ರಿಯ ಜಪ ಮಾಡಿದವನು ಪೂರ್ಣ ರೂಪದಿಂದ ಬ್ರಾಹ್ಮಣನೆಂದು ಕರೆಸಿಕೊಳ್ಳುವನು. 1 ಲಕ್ಷವಾದರೂ ಗಾಯತ್ರಿಯ ಜಪವನ್ನು ಮಾಡದವನನ್ನು ವೈದಿಕ ಕಾರ್ಯದಲ್ಲಿ ತೊಡಗಿಸಬಾರದು. 70 ವರ್ಷಗಳವರೆಗೂ ನಿಯಮಪಾಲನ ಪೂರ್ವಕ ಕಾರ್ಯ ಮಾಡಬೇಕು. ಅನಂತರ ಗ್ರಹವನ್ನು ತ್ಯಜಿಸಿ ಸನ್ಯಾಸವನ್ನು ಸ್ವೀಕರಿಸಬೇಕು. ಪರಿವ್ರಾಜಕ ಅಥವಾ ಸನ್ಯಾಸಿಯು ಪ್ರತಿನಿತ್ಯವೂ ಪ್ರಾತಃ ಕಾಲದಲ್ಲಿ 12,000 ಪ್ರಣವದ ಜಪವನ್ನು ಮಾಡಬೇಕು. ಒಂದು ದಿನ ಈ ನಿಯಮದ ಉಲ್ಲಂಘನೆಯಾದರೆ ಮರುದಿನ ಅದರ ಬದಲಿಗೆ ಅಷ್ಟೇ ಮಂತ್ರ ಜಪವನ್ನು ಚೆನ್ನಾಗಿ ಮಾಡಬೇಕು. ಹೀಗೆ ಸದಾಕಾಲ ಜಪವನ್ನು ನಡೆಸುವ ಪ್ರಯತ್ನವನ್ನು ಮಾಡಬೇಕು. ಕ್ರಮದಲ್ಲಿ ಒಂದು ತಿಂಗಳು ಉಲ್ಲಂಘನೆಯಾದರೆ 1.5 ಲಕ್ಷ ಜಪವನ್ನು ಮಾಡಿ ಅದರ ಪ್ರಾಯಶ್ಚಿತ್ತವನ್ನು ಮಾಡಬೇಕು. ಇದಕ್ಕಿಂತ ಹೆಚ್ಚು ಸಮಯದವರೆಗೆ ನಿಯಮೋಲ್ಲಂಘನೆಯಾದರೆ ಪುನಃ ಹೊಸದಾಗಿ ಗುರುವಿನಿಂದ ದೀಕ್ಷೆಯನ್ನು ಪಡೆಯಬೇಕು. ಹೀಗೆ ಮಾಡುವುದರಿಂದ ದೋಷದ ಶಾಂತಿಯಾಗುತ್ತದೆ. ಇಲ್ಲದಿದ್ದರೆ ಅವನು ರೌರವ ನರಕಕ್ಕೆ ಹೋಗುತ್ತಾನೆ. ಸಕಾಮ ಭಾವದಿಂದ ಯುಕ್ತನಾದ ಬ್ರಾಹ್ಮಣನು ಧರ್ಮ ಮತ್ತು ಅರ್ಥಕ್ಕಾಗಿ ಪ್ರಯತ್ನಿಸಬೇಕು. ಮುಮುಕ್ಷು ಅಂದರೆ ಯಾರು ಮೋಕ್ಷಾರ್ಥಿಯಾಗಿರುವನೋ ಅಂತಹ ಬ್ರಾಹ್ಮಣನು ಸದಾಕಾಲ ಜ್ಞಾನವನ್ನೇ ಅಭ್ಯಾಸ ಮಾಡಬೇಕು. ಧರ್ಮದಿಂದ ಅರ್ಥದ ಪ್ರಾಪ್ತಿಯಾಗುತ್ತದೆ. ಅರ್ಥದಿಂದ ಭೋಗಗಳು ಸುಲಭವಾಗುತ್ತವೆ. ಮತ್ತೆ ಆ ಭೋಗದಿಂದ ವೈರಾಗ್ಯದ ಸಂಭವವಿರುತ್ತದೆ. ಧರ್ಮಪೂರ್ವಕ ಗಳಿಸಿದ ಧನದಿಂದ ಪ್ರಾಪ್ತವಾದ ಭೋಗದಿಂದ ಒಂದು ದಿನ ಅವಶ್ಯವಾಗಿ ವೈರಾಗ್ಯದ ಉದಯವಾಗುತ್ತದೆ. ಧರ್ಮಕ್ಕೆ ವಿಪರೀತವಾದ ಅಧರ್ಮದಿಂದ ಗಳಿಸಿದ ಧನದಿಂದ ಪ್ರಾಪ್ತವಾದ ಭೋಗಗಳಿಂದ ಭೋಗಗಳ ಕುರಿತು ಆಸಕ್ತಿ ಉಂಟಾಗುತ್ತದೆ. ಮನುಷ್ಯನು ಧರ್ಮದಿಂದ ಧನವನ್ನು ಪಡೆಯುತ್ತಾನೆ. ತಪಸ್ಸಿನಿಂದ ಅವನಿಗೆ ದಿವ್ಯ ಸ್ವರೂಪದ ಪ್ರಾಪ್ತಿಯಾಗುತ್ತದೆ. ಕಾಮನೆಗಳನ್ನು ತ್ಯಾಗ ಮಾಡುವ ಮನುಷ್ಯನ ಅಂತಃಕರಣವು ಶುದ್ಧವಾಗುತ್ತದೆ. ಆ ಶುದ್ಧಿಯಿಂದ ಜ್ಞಾನದ ಉದಯವಾಗುತ್ತದೆ. ಇದರಲ್ಲಿ ಸಂಶಯವೇ ಇಲ್ಲ. ಕೃತಯುಗವೇ ಮುಂತಾದವುಗಳಲ್ಲಿ ತಪಸ್ಸೇ ಪ್ರಶಸ್ತವೆಂದು ಹೇಳಲಾಗಿದೆ. ಆದರೆ ಕಲಿಯುಗದಲ್ಲಿ ದ್ರವ್ಯ ಸಾಧ್ಯವಾದ ಧರ್ಮ ದಾನಾದಿಗಳನ್ನೇ ಉತ್ತಮವೆಂದು ತಿಳಿಯಲಾಗಿದೆ. ಕೃತಯುಗದಲ್ಲಿ ಧ್ಯಾನದಿಂದಲೂ, ತ್ರೇತಾಯುಗದಲ್ಲಿ ತಪಸ್ಸಿನಿಂದಲೂ, ದ್ವಾಪರ ಯುಗದಲ್ಲಿ ಯಜ್ಞ ಮಾಡುವುದರಿಂದಲೂ ಜ್ಞಾನದ ಸಿದ್ಧಿಯಾಗುತ್ತದೆ. ಆದರೆ ಕಲಿಯುಗದಲ್ಲಿ ಪ್ರತಿಮೆ ಅಂದರೆ ಭಗವದ್ ವಿಗ್ರಹದ ಪೂಜೆಯಿಂದಲೇ ಜ್ಞಾನದ ಲಾಭವಾಗುತ್ತದೆ. ಅಧರ್ಮವು ಹಿಂಸೆಯ ಅಂದರೆ ದುಃಖದ ರೂಪವಾಗಿದೆ ಮತ್ತು ಧರ್ಮವು ಸುಖದ ಸ್ವರೂಪವಾಗಿದೆ. ಅಧರ್ಮದಿಂದ ಮನುಷ್ಯನು ದುಃಖವನ್ನು ಪಡೆಯುತ್ತಾನೆ ಹಾಗೂ ಧರ್ಮದಿಂದ ಸುಖ ಅಭ್ಯುದಯಕ್ಕೆ ಭಾಗಿಯಾಗುತ್ತಾನೆ. ದುರಾಚಾರದಿಂದ ದುಃಖ ಉಂಟಾಗುತ್ತದೆ ಮತ್ತು ಸದಾಚಾರದಿಂದ ಸುಖವಾಗುತ್ತದೆ. ಆದ್ದರಿಂದ ಭೋಗ ಮತ್ತು ಮೋಕ್ಷದ ಸಿದ್ಧಿಗಾಗಿ ಧರ್ಮವನ್ನು ಗಳಿಸಬೇಕು. ಮನೆಯಲ್ಲಿ ಕನಿಷ್ಠ 4 ಜನರಿರುವ ಕುಟುಂಬಿ ಬ್ರಾಹ್ಮಣನಿಗೆ 100 ವರ್ಷಗಳವರೆಗೆ ಜೀವನ ನಿರ್ವಾಹದ ಸಾಮಗ್ರಿಯನ್ನು ಕೊಡುವವನಿಗೆ ಆ ದಾನವು ಬ್ರಹ್ಮಲೋಕವನ್ನು ದೊರಕಿಸಿಕೊಡುತ್ತದೆ. 1000 ಚಾಂದ್ರಾಯಣ ವ್ರತದ ಅನುಷ್ಠಾನವು ಬ್ರಹ್ಮಲೋಕದಾಯಕವೆಂದು ತಿಳಿಯಲಾಗಿದೆ. ಕ್ಷತ್ರಿಯನಾದವನು 1000 ಕುಟುಂಬಗಳಿಗೆ ಜೀವನ ನಿರ್ವಾಹ ಮತ್ತು ಮನೆಗಳನ್ನು ಯಾರು ಕೊಡುತ್ತಾನೆಯೋ ಅವನ ಆ ಕರ್ಮವು ಇಂದ್ರಲೋಕವನ್ನು ಪ್ರಾಪ್ತಿ ಮಾಡಿಕೊಡುತ್ತದೆ. 10,000 ಕುಟುಂಬಗಳಿಗೆ ಕೊಟ್ಟ ಆಶ್ರಯ ದಾನವು ಬ್ರಹ್ಮಲೋಕವನ್ನು ಕೊಡುವುದು. ದಾನಿಯಾದವನು ಯಾವ ದೇವತೆಯನ್ನು ಮುಂದಿರಿಸಿ ದಾನವನ್ನು ಕೊಡುತ್ತಾನೋ, ಅರ್ಥಾತ್ ಆ ದಾನದ ಮೂಲಕ ಯಾವ ದೇವತೆಯನ್ನು ಪ್ರಸನ್ನಗೊಳಿಸಲು ಬಯಸುವನೋ ಅದೇ ದೇವತೆಯ ಲೋಕವು ಅವನಿಗೆ ದೊರೆಯುತ್ತದೆ. ಇದನ್ನು ವೇದವೇತ್ತರಾದ ಪುರುಷರು ಚೆನ್ನಾಗಿ ತಿಳಿಯುತ್ತಾರೆ. ಧನಹೀನನಾದವನು ಸದಾ ತಪಸ್ಸನ್ನು ಗಳಿಸಬೇಕು. ಏಕೆಂದರೆ ತಪಸ್ಸು ಮತ್ತು ತೀರ್ಥ ಸೇವನೆಯಿಂದ ಅಕ್ಷಯ ಸುಖವನ್ನು ಪಡೆದು ಮನುಷ್ಯನು ಅದನ್ನು ಅನುಭವಿಸುತ್ತಾನೆ. ಈಗ ನಾನು ನ್ಯಾಯವಾಗಿ ಧನವನ್ನು ಗಳಿಸುವ ವಿಧಿಯನ್ನು ಹೇಳುವೆನು. ಬ್ರಾಹ್ಮಣನು ಸದಾಕಾಲ ಎಚ್ಚರವಾಗಿದ್ದು ವಿಶುದ್ಧ ಪ್ರತಿಗ್ರಹ ಅಂದರೆ ದಾನ ಪಡೆಯುವುದು ಹಾಗೂ ಯಾಜನ ಅಂದರೆ ಯಜ್ಞವನ್ನು ಮಾಡಿಸುವುದು ಇವುಗಳಿಂದ ಧನವನ್ನು ಗಳಿಸಬೇಕು. ಅವನು ಇದಕ್ಕಾಗಿ ಎಲ್ಲಿಯೂ ದೀನತೆಯನ್ನು ತೋರಬಾರದು ಹಾಗೂ ಅತ್ಯಂತ ಕ್ಲೇಶದಾಯಕ ಕರ್ಮವನ್ನು ಮಾಡಬಾರದು. ಕ್ಷತ್ರಿಯನು ಬಾಹುಬಲದಿಂದ ಧನವನ್ನು ಗಳಿಸಬೇಕು. ವೈಶ್ಯನು ಕೃಷಿ ಹಾಗೂ ಗೋರಕ್ಷಣೆಯಿಂದ ಗಳಿಸಬೇಕು.
ನ್ಯಾಯೋಪಾರ್ಜಿತ ಧನವನ್ನು ದಾನ ಮಾಡುವುದರಿಂದ ದಾನಿಗೆ ಜ್ಞಾನದ ಸಿದ್ಧಿಯಾಗುತ್ತದೆ. ಜ್ಞಾನದ ಸಿದ್ಧಿಯಿಂದ ಎಲ್ಲ ಪುರುಷರಿಗೂ ಗುರುಕೃಪೆ ಮೋಕ್ಷ ಸಿದ್ಧಿಯು ಸುಲಭವಾಗುತ್ತದೆ. ಮೋಕ್ಷದಿಂದ ಸ್ವರೂಪದ ಸಿದ್ಧಿ ಅಂದರೆ ಬ್ರಹ್ಮರೂಪದ ಸ್ಥಿತಿ ಪ್ರಾಪ್ತವಾಗುತ್ತದೆ. ಇದರಿಂದ ಮುಕ್ತ ಪುರುಷನು ಪರಮಾನಂದವನ್ನು ಅನುಭವಿಸುತ್ತಾನೆ. ಗೃಹಸ್ಥನಾದವನು ಧನ ಧಾನ್ಯಾದಿ ಎಲ್ಲ ವಸ್ತುಗಳನ್ನು ದಾನ ಮಾಡಬೇಕು. ಅವನು ತೃಷಾ ನಿವಾರಣೆಗಾಗಿ ನೀರನ್ನು, ಹಸಿವೆಯಿಂದ ರೋಗವನ್ನು ಇಂಗಲು ಅನ್ನವನ್ನು ದಾನ ಮಾಡಬೇಕು. ಫಲ, ಧಾನ್ಯ, ಸಿದ್ಧೆ ಅಂದರೆ ಬೇಯಿಸದೇ ಇರುವ ವಸ್ತುಗಳು, ಭಕ್ಷ್ಯ, ಭೋಜ್ಯ, ಲೇಹ್ಯ, ಚೋಪ್ಯ ಹೀಗೆ ಸಿದ್ಧಪಡಿಸಿದ ಅನ್ನವನ್ನು ದಾನ ಮಾಡಬೇಕು. ಯಾರ ಅನ್ನವನ್ನು ತಿಂದು ಮನುಷ್ಯನು ಕಥಾಶ್ರವಣ ಮೊದಲಾದ ಸದ್ಧರ್ಮವನ್ನು ಪಾಲಿಸುವನು, ಅಷ್ಟು ಸಮಯದವರೆಗೆ ಗಳಿಸಿದ ಪುಣ್ಯ ಫಲದಲ್ಲಿ ಅರ್ಧ ಭಾಗವು ದಾನ ಮಾಡಿದವನಿಗೆ ಸೇರುತ್ತದೆ. ಇದರಲ್ಲಿ ಸಂಶಯವೇ ಇಲ್ಲ. ದಾನ ಪಡೆದವನು ದಾನದಲ್ಲಿ ದೊರೆತ ವಸ್ತುಗಳನ್ನು ದಾನ ಮತ್ತು ತಪಸ್ಸುಗಳನ್ನು ಮಾಡಿ ಪ್ರತಿಗ್ರಹ ಜನಿತ ಪಾಪದ ಶುದ್ಧಿಯನ್ನು ಮಾಡಿಕೊಳ್ಳಬೇಕು. ಇಲ್ಲದಿದ್ದರೆ ಅವನಿಗೆ ರೌರವ ನರಕದಲ್ಲಿ ಬೀಳಬೇಕಾಗುತ್ತದೆ. ತನ್ನ ಧನವನ್ನು ಮೂರು ಭಾಗ ಮಾಡಿ ಒಂದು ಭಾಗವನ್ನು ಧರ್ಮಕ್ಕಾಗಿ, ಎರಡನೆಯ ಭಾಗವನ್ನು ವೃದ್ಧಿಗಾಗಿ ಹಾಗೂ ಮೂರನೆಯ ಭಾಗವನ್ನು ತನ್ನ ಉಪಯೋಗಕ್ಕಾಗಿ ವಿನಿಯೋಗಿಸಬೇಕು. ನಿತ್ಯ, ನೈಮಿತ್ತಿಕ, ಕಾಮ್ಯ ಈ ಮೂರೂ ರೀತಿಯ ಕರ್ಮಗಳನ್ನು ಧರ್ಮಕ್ಕಾಗಿ ತೆಗೆದಿರಿಸಿದ ಧನದಿಂದ ಮಾಡಬೇಕು. ಸಾಧಕನು ವೃದ್ಧಿಗಾಗಿ ತೆಗೆದಿರಿಸಿದ ಧನದಿಂದ ಧನದ ವೃದ್ಧಿಯಾಗುವಂತಹ ವ್ಯಾಪಾರವನ್ನು ಮಾಡಬೇಕು. ಉಪಭೋಗಕ್ಕಾಗಿ ಇರುವ ಧನದಿಂದ ಹಿತಕರವಾದ, ಪರಿಮಿತವಾದ ಹಾಗೂ ಪವಿತ್ರ ಭೋಗಗಳನ್ನು ಅನುಭವಿಸಬೇಕು. ಹೊಲದಿಂದ ದೊರಕಿದ ಧಾನ್ಯದ 10ನೆಯ ಒಂದು ಅಂಶವನ್ನು ದಾನ ಮಾಡಬೇಕು. ಇದರಿಂದ ಪಾಪದ ಶುದ್ಧಿಯಾಗುತ್ತದೆ. ಉಳಿದ ಧಾನ್ಯದಿಂದ ಧರ್ಮ, ವೃದ್ಧಿ, ಉಪಭೋಗಗಳನ್ನು ಅನುಭವಿಸಬೇಕು. ಇಲ್ಲದಿದ್ದರೆ ಅವನು ರೌರವ ನರಕದಲ್ಲಿ ಬೀಳುವನು ಅಥವಾ ಬುದ್ಧಿಯು ಪಾಪಪೂರ್ಣವಾಗುತ್ತದೆ. ಇಲ್ಲವೇ ಹೊಲ ಬೇಸಾಯ ಕೆಟ್ಟು ಹೋಗುತ್ತದೆ. ವೃದ್ಧಿಗಾಗಿ ಮಾಡಿದ ವ್ಯಾಪಾರದಿಂದ ದೊರೆತ ಧನದಲ್ಲಿ ಆರನೆಯ ಒಂದು ಭಾಗವನ್ನು ದಾನ ಮಾಡಲು ಯೋಗ್ಯವಾಗಿದೆ. ಬುದ್ಧಿವಂತನಾದವನು ಅವಶ್ಯವಾಗಿ ಅದನ್ನು ದಾನ ಮಾಡಬೇಕು. ಬ್ರಾಹ್ಮಣರೇ, ವಿದ್ವಾಂಸನಾದವನು ಬೇರೆಯವರ ದೋಷಗಳನ್ನು ಎತ್ತಿ ಹೇಳಬಾರದು. ಅಕಸ್ಮಾತ್ತಾಗಿ ಇತರರ ಛಿದ್ರ ರಹಸ್ಯಗಳನ್ನು ಕಂಡು ಕೇಳಿದರೂ ಪ್ರಕಟಿಸಬಾರದು. ಸಮಸ್ತ ಪ್ರಾಣಿಗಳಲ್ಲಿ ರೋಷವನ್ನುಂಟು ಮಾಡುವ ಮಾತನ್ನು ವಿದ್ವಾಂಸನಾದವನು ಆಡಬಾರದು. ಐಶ್ವರ್ಯದ ಸಿದ್ಧಿಗಾಗಿ ಎರಡೂ ಸಂಧ್ಯೆಗಳಲ್ಲಿ ಅಗ್ನಿಹೋತ್ರ ಕರ್ಮವನ್ನು ಅವಶ್ಯವಾಗಿ ಮಾಡಬೇಕು. ಎರಡೂ ಹೊತ್ತು ಅಂದರೆ ಪ್ರಾತಃ ಕಾಲ ಮತ್ತು ಸಾಯಂಕಾಲ ಅಗ್ನಿಹೋತ್ರವನ್ನು ಮಾಡಲು ಅಸಮರ್ಥನಾದವನು ಒಂದೇ ಕಾಲದಲ್ಲಿ ಸೂರ್ಯ ಮತ್ತು ಅಗ್ನಿ ಇವರಿಗೆ ಆಹುತಿಗಳನ್ನು ಕೊಟ್ಟು ಸಂತೋಷಪಡಿಸಬೇಕು. ಅಕ್ಕಿ, ಧಾನ್ಯ, ತುಪ್ಪ, ಹಣ್ಣು, ಕಂದಮೂಲ ಹಾಗೂ ಹವಿಸ್ಸು ಇವುಗಳಿಂದ ಸ್ಥಾಲೀಪಾಕವನ್ನು ಸಿದ್ಧಪಡಿಸಿ ಯಥೋಚಿತವಾಗಿ ಸೂರ್ಯ ಮತ್ತು ಅಗ್ನಿ ಇವರಿಗೆ ಅರ್ಪಿಸಬೇಕು.
ಹವಿಸ್ಸಿನ ಅಭಾವವಿದ್ದರೆ ಪ್ರಧಾನ ಹೋಮವನ್ನು ಮಾತ್ರ ಮಾಡಬೇಕು. ಸದಾಕಾಲ ಸುರಕ್ಷಿತವಾಗಿರುವ ಅಗ್ನಿಗೆ ವಿದ್ವಾಂಸರು ಅಜಸ್ರವೆಂಬ ಸಂಜ್ಞೆಯನ್ನು ಕೊಡುತ್ತಾರೆ. ಇಲ್ಲವೇ ಸಂಧ್ಯಾಕಾಲದಲ್ಲಿ ಜಪ ಮಾತ್ರ ಅಥವಾ ಸೂರ್ಯ ನಮಸ್ಕಾರವನ್ನು ಮಾಡಬೇಕು. ಆತ್ಮಜ್ಞಾನದ ಅವಶ್ಯಕತೆ, ಆತ್ಮಜ್ಞಾನದ ಇಚ್ಛೆಯುಳ್ಳ ಹಾಗೂ ಧನಾರ್ಥಿಯಾದ ಮನುಷ್ಯರು ಈ ವಿಧವಾಗಿ ವಿಧಿಪೂರ್ವಕ ಉಪಾಸನೆಯನ್ನು ಮಾಡಬೇಕು. ಯಾರು ಸದಾಕಾಲ ಬ್ರಹ್ಮಜ್ಞಾನದಲ್ಲಿ ತತ್ಪರರಾಗಿರುವರು, ದೇವತೆಗಳ ಪೂಜೆಯಲ್ಲಿ ತೊಡಗುವರು, ಪ್ರತಿದಿನವೂ ಅಗ್ನಿಪೂಜೆ ಗುರುಪೂಜೆಯಲ್ಲಿ ಅನುರಕ್ತರಾಗಿರುವರು, ಬ್ರಾಹ್ಮಣರನ್ನು ತೃಪ್ತಿಪಡಿಸಿರುವರು, ಅವರೆಲ್ಲರೂ ಸ್ವರ್ಗಲೋಕಕ್ಕೆ ಭಾಗಿಗಳಾಗುತ್ತಾರೆ. ಈ ರೀತಿಯಾಗಿ ಸದಾಚಾರ ಹಾಗೂ ಅದರೊಡನೆ ನಡೆಸಬೇಕಾದಂತಹ ಕ್ರಿಯೆಗಳನ್ನು ಸೂತಮುನಿಗಳು ಎಲ್ಲ ಋಷಿಗಳಿಗೂ ವಿವರಿಸಿ ಹೇಳುತ್ತಿರುವರು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.